ಇದಷ್ಟಲ್ಲ ಬೇಬಿ ನಿನಗಿಷ್ಟ ಅಂತೇಳಿ ಕ್ರೀಮ್ ಚಾಕ್ಲೇಟು ಕ್ರೀಮ್ ಬಣ್ಣು ಕ್ರೀಮ್ ಬಿಸ್ಕೆಟು ಎಲ್ಲಾ ತಗೊಂಡ್ಬಂದೇನಿ ಬೇಬಿ ಬ್ಯಾಗ್ ಒಳಗ ಅದೂ ಕ್ರೀಮ್ ಕ್ರೀಮ್ ತಗೊಂಡ್ಬಂದ್ ಕ್ರೀಮ್ ಹಚ್ಚಿ ಎಲ್ಲಾ ನೈಸ್ ಮಾಡಕ್ ಹೋಗ್ಬೇಡ್ರಿ ನೀವು ನನ್ ಜೊತೆ ಮಾತಾಡಕ್ ಹೋಗ್ಬೇಡ್ರಿ ಏನತ್ತ ನನ್ ಬೇಬಿಗೆ ಏನು ತರ್ಲಾಗ ಯಾಕೆ ತಂದಿಲ್ಲ ಹೇಳಿ ಜಗಳ ಮಾಡ್ತಾಳ ಏನಾರ ತಂದಾಗ ಹ್ಮ್ ಅವನ್ನೆಲ್ಲಾ ತಗೊಂಡ್ಬಂದ್ ನೈಸ್ ಮಾಡ್ಬೇಡ ಅಂತ ಜಗಳ ಮಾಡ್ತಾ ಏನ್ ಮಾಡ್ಬೇಕ್ ಅಂತ ಈ ಹೆಣ್ಮಕ್ಳನ್ನ ಅರ್ಥಾನ ಮಾಡ್ಕೊಕ್ ಏನು ತರಲಾಗ ಯಾಕೆ ತಂದಿಲ್ಲ ಅಂತ ಜಗಳ ಮಾಡ್ತಾರೆ ಏನಾರ ತಂದಾಗ ಎರಕ್ ತಂದಿರಿ ಏನು ಜಗಳ ಮಾಡ್ತಾರೆ ಅಲ್ಲ ಈ ಮಕ್ಳು ಏನು ಮಾಡ್ಬೇಕಂತ ಪಾಪ ನಮ್ ಮಕ್ಳು ಪಾಡು ದೇವ್ರಿಗೆ ಪ್ರೀತಿ ಬೇಬಿ ಇಮ್ಯಾಜಿನ್ ಮಾಡ್ಕೋ ನಾನು ನೀನು ಇಬ್ರ ಈ ವೈಟ್ ಫ್ಲವರ್ ದೊಡ್ಡದೊಂದು ಗಾರ್ಡನ್ ಅದ್ರ ತುಂಬಾ ಹೂವು ಅಷ್ಟ ನಾವು ಅಷ್ಟ ಎಷ್ಟು ಚಂದ ಇರ್ತೈತಿ ಇಮ್ಯಾಜಿನ್ ಮಾಡ್ಕೋ ಆ ಗಾರ್ಡನ್ ಒಳಗೆ ನಾವು ಇಬ್ರು ಓಡಾಡ್ಕೊ ಅಂತ ಹಾಡ್ ಅಂತ ಈ ವೈಟ್ ಫ್ಲವರ್ನ ಹಿಡ್ಕೊಂಡು ಮಸ್ತ್ ಇರ್ತೈತಲ್ಲ ಬೇಬಿ ಇಮ್ಯಾಜಿನ್ ಮಾಡ್ಕೋ ఐ లవ్ యూ కనీ, ఐ లవ్ యూ టూ కను సైకాగో దే సైకా దే నేను తుంబా లైకా దే నాను లాకా దే మెల్టాగో దే మెల్టా దే నేను థౌజండ్ డోల్టా దే నాను లూటా దే ఐ లవ్ ఐ లవ్ ಅನಿಸುತ್ತಿದೆಯಾಕೋ ಇಂದು ನೀನೇನೆ ನನ್ನವಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು ಅಹ ಇಂತ ಮಧುರ ಯಾತನೆ ಕೊಲ್ಲು ಹುಡುಗಿ ಒಮ್ಮೆ ನನ್ನ ಹಾಗೆ ಸುಮ್ಮನೇನಿ ನನಗೆಲ್ಲ ಆಮೀನಿ ಮಾತು ನೀನಿ ಮನಸಲ್ಲ ಆಮೀನಿ ನನ್ನ ಎದಯ ತುಂಬಾ ನಿನ್ನ ಪ್ರೀತಿ ತಾನೀ ನೀನು ಇರದ ಮೇಲೆ ನಾ ಹೇಗೆ ಇರಲಿ ಹೇಳೆ ಜಾನಿ ನೀನೆ ನೀನಿ ನನಗೆಲ್ಲ ಆಮೀನಿ ಏ ಏ ಏ ಏನ್ ಮಾಡಕತ್ತೀನಿ ಏನಿದೆ ಮನಿ ಅನ್ಕೊಂಡ್ರೆ ಏನು ಅಂದ್ಕೊಂಡಿದನ ನೀವಾ ನೀ ಯಾವಾಗ ಬಂದಿ ஆஹ் நீட் திள்ல்ப்பா அவங்க மணி அன் ஏன் அந்த ஒட்ட நமக்கு ஆட்டா தீங்க நடுக்கிற கேளக்கோட் நான் கிரியர்ல கிரியர்ல ஆட் ஆட் டான்ஸ் நின்பு ஏன் ஏன் மனி மாடி ஏனா கையாக எதிர்கூ வாபே இவ் வைட் ஃபவர் அந்தி அந்த அதுக்க தகவ் உம்ேபிங்கே அந்த <toss alive bhwa: a -uchi>

ಅಯ್ಯೋ ಕಡಿ ಹಾಕತತೆ ಅಕ್ಷಿ ಅಯ್ಯೋ ನನ್ನ ಮುಗ ಉರಿ ಹಾಕತತೆ ಅಕ್ಷಿ ಏನಾತ್ ಬೇವಾ ನಿನಗೆ ಇದ್ದಕ್ಕಿದ್ದಂಗ ಎದಕ್ಕೆ ಹಂಗ ಮಾಡಕತ್ತಿ ಅಯ್ಯೋ ನನ್ ಅಂತಕ್ ಬರಾಕೋ ಅಕ್ಷಿ ಆ ಹೂ ತರಾಕೋ ಬೇಡ ನನ್ ಅಂತಕ್ ಅಕ್ಷಿ ಅಯ್ಯೋ ಸನೇಕ್ ಬರಬೇಡ ಆ ಹೂ ತಗೊಂಡ ಅಕ್ಷಿ ಅತ್ತಿರೆ ಏನಾತ್ ರೀ ಹಂಗೇಕ್ ಅಯ್ಯೋ ಬೇಬಿ ಗೋಬಿ ಅಕ್ಷಿ ಮೂಗ್ ಕಡಿ ಹಾಕತತೆ ಅಕ್ಷಿ ಅಯ್ಯೋ ಉರಿ ಹಾಕತತೆ ಮೂಗ್ ಅಕ್ಷಿ ಇದ್ದಕ್ಕಿದ್ದಾಗ ಏನಾತ್ ನಮ್ಮ ಅವಾಗ ಅಕ್ಷಿ ಏನತ್ತ ಗೊತ್ತಿಲ್ಲ ಮೂ ಕಡಿಯಾಕತ್ತತೆ ಅಕ್ಷಿ ಮೂ ಗುರಿಯಾಕತ್ತತೆ ಅಕ್ಷಿ ಅಯ್ಯೋ ಮುಮ್ಮಿ ಅಕ್ಕಿ ಹಾಕಾಕೋಬ್ರು ಒಂದ ಅಕ್ಷಿ ಏನಾಗ್ ದೇವಾ ನಿನಗ ಏ ಏ ತಗೊಂಬರ್ಬೇಡ್ಲಾ ಹೂ ಅಕ್ಷಿ ಆ ಹೂ ತರಕೋಬೇಡ್ಲಾ ನನ್ನ ತೆಕ್ಕೆ ಅಕ್ಷಿ ಸರಿ ಸರಿ ಹಿಂದಕ್ಕೆ ಸರಿ ಅಕ್ಷಿ ಅಲ್ರಿ ಮೋಸ್ಟ್ಲಿ ಅತ್ತಿಯರಿಗೆ ಅಲರ್ಜಿ ಆಗಿರ್ಬೇಕ್ರಿ ಹಾ ಒಬ್ಬೊಬ್ರಿಗೆ ಹೂ ಕಂಡ್ರೆ ಅಲರ್ಜಿ ಆಕತ್ತಲ್ರಿ ಅಲರ್ಜಿ ಆಗಿರ್ಬೇಕ್ರಿ ಇವ್ರಿಗೆ அல்றாரூர் நோடி ஷிப்பி நீவேன்தோத்தே முகிங் ஏர்ஸ்க்கி நோட்ரி அலர்ஜி ஆத்திரி நமக்கு முகனியாக கை ஹாக்கல ஏன் நான் நான் சும்னா ஹூக்கொண்டு நின்னீ நீனே இல்ல தம்பா இல்ல தேக இட ரெங்க மூசு நோட்ட

நாளே மதினா மத்த மறியாட்டு பார்க்குறவா நம்ம கர்க்கீவி இட கண்டு நீதி அதுக்க நீங்க சசிக்கு பார்க்க நம்ம நம்ம தங்கி தாழல தங்கி சசியே தாழல சசி அக்கன நாதி மகன் பார்க்க ಮನಿ ಮಠ ಬಂದು ಕಾಡ್ ಕೊಟ್ಟ್ಯಾರ ಪಾರಾಕ ಪರಕ ಮತ್ತೆ ತಪ್ಪ ಸಾಕಾಕತ್ತಿ ಹೌದಿಲ್ಲ ಹೋಗ್ ಬರೋಣಂತ ಅಟ್ರು ಮನೆಯಾಗೆಲ್ಲ ಕಾಳ್ ಕೊಡ್ತೇನಿ ಅಟ್ರು ಕೂಡ ಹೋಗುನಂತ ಹಾ ಆತ್ ತಗೋ ಹೋಗುನಂತ ಏ ಸೊಗ್ಲಾ ರೀ ಒಂದೇ ಚಾ ತಗೊಂಬ್ರು ಚಾ ಕುಡಿಯಾಗಾಕತ್ತ್ಯಾ ಯಾಕ ಕೆಸ್ ತಂಗ ಆಗತೈತಿ ಚಾ ತಗೊಂಬ್ರು ಆತ ಪಾ ಗಿರ್ಜಾವ್ ಗ ಕಲ್ಲವ್ಗ ಇಬ್ರು ಯಾಕೋ ಬಾ ಮೂರು ಮಂದಿ ಕುಡಿಯೋ ಮುರ್ತಾ ಕಪ್ ಬಂದ್ಬಿಡೋ ಹೂರಿ ಅತ್ಯಾರ ಕಾಪ ತರ್ತೇನ್ ತಡ್ರಿ ಏನೋ ಪಾರಕ್ಕ ಇದು ಅದ್ಭುತ ಪಾರಕ್ಕ ನೀ ಚಾ ಹಾಕೊಂಬರೋಗ ಅಂದ್ ಕೊಟ್ಲ ಸರ್ ನಿನ್ ಸೊಸಿ ಹ್ಞೂ ಅಂತೇಳಿ ಹೋಗೇ ಬಿಟ್ಲಲ್ಲ ಏನ ಇದು ಪಾರಕ್ಕ ನಾನು ಅದನ್ನ ಯೋಚನೆ ಮಾಡಕತ್ತೇನ್ರಿ ನನ್ನ ಸೊಸಿಗೆ ಏನಾಗೆ ತಂತ ನಾ ಹೇಳಿ ಕೊಡ್ಲಿ ಹ್ಞೂ ಅಂತೇಳಿ ಹೋಗೇ ಬಿಟ್ಲು ಇಲ್ಲಾಂದ್ರ ಒಂದ್ ನೂರ ಎಂಟು ಮಾತ್ ಮಾತಾಡ್ತಿದ್ಲ ಆದಾತ್ರಿ ಈ ದಾತ್ರಿ ಯಾದ್ ವೇಸ್ಟ್ ಈದ್ ವೇಸ್ಟ್ ಎದಕ್ ಮೂರ್ ಕಪ್ ಅಂತೇಳಿ ಏನೇನ ಮಾತಾಡ್ತಿದ್ಲು ಈಗ ನೋಡಿರ ಹೂರ್ ಎತ್ತಿಯಾರ ಅಂತೇಳಿ ಹೋಗೇ ಬಿಟ್ಲಲ್ಲಿ ಪಾರಕ್ಕ ಆರಾಮ್ ಅದಾಳಿಲ್ಲ ನಿನ್ ಸೊಸಿ ನನಗೇನ ಅನುಮಾನ ಹ್ಞೂ ನಾಕಲ್ವ ನನಗೂ ಅದ ನನ್ ಮನ್ ಚಲೋತಿ ಹಿಡ್ಕೊಂತೀಗ ಹೆಂಗ್ ಹೂ ಅನ್ಲಿಕ್ಕಿ ತಟ್ಟಂತೇಳಿ ಅಂತಡಿ ಅದೆಷ್ಟ್ ಹೋಗು ಮಾಡ್ಕೊಂಬಂದಿನ್ ಮಾಡಿಟ್ಟಿದ್ದೀಚ ಒಂದ್ ಕಪ್ ತಂದಿ ಅಲ್ಲ ಇನ್ ಯಾರು ಕಪ್ ಎಲ್ಲ ಅದಾವದವ ಇದನ್ನ ಕೊಟ್ಟೆ ಅದನ್ನ ಆಮೇಲೆ ತರ್ತೀನ ಮೂರು ಕಪ್ ಒಮ್ಮೆ ಹಿಡ್ಕೊಂಬರಾಕ್ ಆಗುದಲ್ಲೇ ಅದಕ್ಕೆ ಒಂದೊಂದ್ ತರಾ ಒಂದ್ ಪ್ಲೇಟ್ ಇಟ್ಕೊಂಬಂದ್ ಬಿಟ್ಟಿದ್ರಾಗ ತಗೋ ಆತಗೋ ಇರವಲ್ದ ಒಂದೊಂದು ತಂದ್ಕೊಡ್ತಾನಂದ್ರೆ ಹಂಗ ತಂದ್ಕೊಡು ಕೊಡು ಮದ್ಲ ಅವ್ರಿಗೆ ಕೊಡು ಆಮೇಲೆ ಅನ್ಕೊಡಂತೆ நெனப்பா உம் ஏனன் ஓதி நீக்கேக் மீ நான் கப் தரேன் அது காப்பென்பித்தன் கல்லவக்கர மன்னர் கப்பிஸ்கொண்டு தந்தீன் கொடுத்தீங்க கொடுத்து நீ அந்தி இன்ன இவ்வளோ சக்கிரின தந்திலன் கொடுது இம் மனியாக சக்கிரி இல்லை இவ் நம் அத்தியாரி தாசம்தாஸ் கமேம் சா காசு எல்லா காச்பி நான் சக்கிரி பித்தன் நீ மணி இஸ்க்கோண்டல் சக்கிரி அதன் தந்து நான் கொட்டா கஷ்ட கொடுத்தீங்க நீ நம்ம குதிரல் நஷ்டா தந்து தந்த கொடுக்குல நான் அதுக்கு நீர் ஹாக்கி நம்ம சாப்பிடி நம்ம கேஸ் கதசி நம்ம ஹாலி கொடுத்து கொடுத்தேன் தகுவா சக்கிரி நான் தந்தா இன்னும் அதுக்கு கொட்டில் நாளே தக்த கொடுத்த பார்க்க நமக்கு மனிதவன் நான் மத்தியவன் தகு மறீபேட நான் மதிகே வந்து ஏ கல்கர நம் கப்ரோ பாகனி எத்தியார கப் தகண்டி சக்கிரி நோதாரி கப்பனா அது கைஸ்க்கோன்னு நீக்கிரிள்ளாக்கி ஜோடாகிய ஜிப்பன் சோசி நன்கி மன்ன சக்கிள்ளோ நான் முஞ்சானோ சீட்டு கட்டி மத்தியா சக்கிரி நீ ஐரிர இத்ரீ நான் கல்லவக்க முர் கப் ஓது முரு வார்த்தி எல்லோ ஹெல்க்கொடுவல் அதுக்கே இது இல்லா கொடுத்தாரன் இங்க ஓதர் நோட்ரித்தேட்யாரே இல்லை கட்ட பர்த்தாரே இல்லை தின் இல்லே உண்ணது எல்லா இல்லே மாதிரி கண்டி நன் சரி இல்லை நீங்க மாரி முச்சா நான் கசாயலேட்டர் ஒன் கப் கொட்டி கிடைக்கு ಒಂದು ಕಪ್ ಚಾ ಅಲ್ರಿ ಎತ್ತಿಯಾರ ಮೂರು ಕಪ್ ಚಾ ಮೂರು ಕಪ್ ಚಾ ಅಂದ್ರೆ ಲೆಕ್ಕ ಹಾಕಿರಿ ನೀವು ಎಷ್ಟು ಹೆಚ್ಗೆ ಸಕ್ರೆ ಹಾಕಬೇಕು ಎಷ್ಟು ಹೆಚ್ಚಿಗೆ ಚಾ ಪುಡಿ ಹಾಕಬೇಕು ಎಷ್ಟು ಹೆಚ್ಗೆ ಹಾಲು ಹಾಕ್ಬೇಕು ಎಷ್ಟು ಹೆಚ್ಗೆ ಗ್ಯಾಸ್ ಕುದಿಸ್ಬೇಕು ಅಂತೇಳಿ ಒಂದು ಕಪ್ಪಿಗೂ ಮೂರು ಕಪ್ಪಿಗೂ ಭಾಳ ವ್ಯತ್ಯಾಸ ಐತ್ರಿ ಎತ್ತಿಯಾರ ಅದು ಗೊತ್ತಾಗುಲಲ್ರಿ ನಿಮಗೆ ಹೋದ್ರೆ ಹೋಗಲ್ರಿ ಬಿಡ್ರಿ ನಾಳೆ ಬರ್ತಾರೆ ಇಲ್ಲಿ ಅವ್ರೇನು ಒಂದು ಏನು ಮನಸ್ಸಿಗೆ ಹಚ್ಕೊಂಡು ದುಃಖ ಮಾಡ್ಕೊಂಡು ಏನು ಜೀವನ ಪೂರ್ತಿ ಬಿಟ್ಟೇ ಬಿಡ್ತಾರ ನಮ್ಮ ಮನೆಗ್ ಬರ್ತಾರ ಬರುದನ್ ಅನ್ನೋಂಗದ್ರಿ ಬಂದ ಬರ್ತಾರೆ ಅವ್ರು ನಾಳೆ ಮತ್ತೆ ಯೋಚನೆ ಮಾಡಬೇಡ್ರಿ ಬಿಡ್ರಿ ಬರಲಿಲ್ಲ ಅಂದ್ರೇನ್ ನೀವ ಹಾಕಿರಲ್ಲ ನೀವ ಹೋಗಿ ಅಲ್ಲೇ ಕುಂತು ಮಾತೇಳಿ ಅವ್ರ ಮನೆಯಾಗ ಒಂದು ಕಪ್ ಕುಡಿದು ಚಾಕು ಆತಪ್ಪ ಮುಗಿತಲ್ಲಿ ಪಾಚ ಪಾಯ್ ಬಿಡ್ತದ ಗೆಳಿತಾನ ಯೋಚನೆ ಮಾಡ್ಬೇಡ್ ಬಿಡ್ರಿ ಐತಿ ನನ್ಗ ನಾನು ಅರರ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ